ಸ್ನೇಹಿತರೇ ನಮಸ್ಕಾರ. ಸಂಪೂರ್ಣ ಮಹಾಭಾರತದ ಕಥೆಗಳ ಧ್ವನಿ ಸುರುಳಿಯ ಮುಂದುವರೆದ ಭಾಗದಲ್ಲಿ ಇಂದಿನ ವಿಷಯ ಸುಖ ದುಃಖ. ಯುಧಿಷ್ಠಿರ ಕೇಳುತ್ತಾನೆ, ಮಾನವನು ಲೌಕಿಕ ಸಂಪತ್ತಿನಿಂದ ವಂಚಿತನಾದಾಗ ಅತೀವ ಶೋಕಕ್ಕೊಳಗಾಗುತ್ತಾನೆ. ಸಂಸಾರದಲ್ಲಿದ್ದು ಹೆಂಡತಿ ಮಕ್ಕಳು ಹೋಗಿಬಿಟ್ಟರೆ, ಸಂಪಾದಿಸಿದ ದ್ರವ್ಯ ನಷ್ಟವಾದರೆ ಆ ಶೋಕದಿಂದ ಪಾರಾಗುವುದು ಹೇಗೆ? ಭೀಷ್ಮನ ಉತ್ತರ: ಸೇನಚಿತ್ತನೆಂಬವನಿಗೆ ಒಬ್ಬ ಪುತ್ರನಿದ್ದನು. ಅವನು ಮೃತನಾದಾಗ ಬ್ರಾಹ್ಮಣನೊಬ್ಬನು ಉಪದೇಶ ಮಾಡಿದನು. ಅಯ್ಯ, ನೀನೇಕೆ ಅಳುವೆ? ಕೆಲ ದಿನಗಳ ತರುವಾಯ ನೀನೂ ಮೃತ ಹೊಂದಿದಾಗಲೂ ಹೀಗೆಯೇ ಅಳುತ್ತಾರೆ. ನಮ್ಮ ಮೂಲ ಸ್ಥಳದ ಅರಿವು ನಮಗಿಲ್ಲ. ದೇಹಧಾರಿಯಾದಾಗ ಈ ಭೂಲೋಕದಲ್ಲಿ ಕೆಲ ಕಾಲ ಜೀವಿಸಿ ಮರಣಪಟ್ಟ ಮೇಲೆ ಎಲ್ಲಿಂದ ಬಂದಿರುತ್ತೇವೆಯೋ ಅಲ್ಲಿಗೆ ಹೋಗುತ್ತೇವೆ. ಆ ಕರ್ಮಫಲವನ್ನು ಯಾರಿಗೂ ಮೀರಲಾಗದು. ನೀನು ಸಾಗರವನ್ನು ನೋಡಿರಬಹುದಷ್ಟೇ. ತೆರೆಗಳಿಂದಾಗಿ ದೂರ ದೂರದಲ್ಲಿದ್ದ ಎರಡು ಕಟ್ಟಿಗೆಗಳು ಒಂದಾಗುತ್ತವೆ, ಮತ್ತೆ ಎಲ್ಲಿಯೋ ಬೇರೆ ತೇಲಿ ಹೋಗುತ್ತವೆ. ಸುಖ ದುಃಖವೂ ಒಂದು ಚಕ್ರದ ಹಾಗಿರುತ್ತದೆ. ಅದು ನಮ್ಮ ಸುತ್ತ ತಿರುಗುತ್ತಿರುತ್ತದೆ. ಸುಖದ ಹಿಂದೆ ದುಃಖ, ದುಃಖದ ಹಿಂದೆ ಸುಖ. ನಾವು ಇದನ್ನು ಅನುಭವಿಸಲೇಬೇಕು. ಇದಾವುದೂ ನಿತ್ಯವಲ್ಲ. ಹಣದಿಂದಾಗಿ ಸುಖ, ಬುದ್ಧಿವಂತಿಕೆಯಿಂದಾಗಿ ದ್ರವ್ಯ ಸಂಪಾದನೆ ಎನ್ನಲು ಬರುವುದಿಲ್ಲ. ಶೂರನಾಗಲಿ, ಅಂಜುಬುರುಕನಾಗಲಿ, ಕವಿಯಾಗಲಿ, ಶಕ್ತನಾಗಲಿ, ಅಶಕ್ತನಾಗಲಿ, ಆತನಿಗೆ ಸುಖ ದೊರಕುವ ಕಾಲದಲ್ಲಿ ದೊರಕಿಯೇ ಸಿದ್ಧ. ಕಂಬಳಿ ಹೊದಿಸಿದಾಗ ಹೊರ ಪ್ರಪಂಚ ಕಣ್ಣಿಗೆ ತೋರದಂತೆ ಅತಿ ಮೂಢನಿಗೆ ಇದಾವುದೂ ಗೊತ್ತಾಗುವುದಿಲ್ಲ. ಸಂತಸ ದುಃಖಗಳ ದಂಡೆಯನ್ನು ದಾಟಿದ ಸುಜ್ಞಾನಿಗೆ ಶೋಕವಿಲ್ಲ. ಮಧ್ಯೆ ಇರುವವರಿಗೆ ಸುಖ ದುಃಖಗಳು, ಕಷ್ಟ ಕಾರ್ಪಣ್ಯಗಳು ಸಮುದ್ರದ ಅಲೆಯಂತೆ ಬಾಧಿಸುತ್ತದೆ. ಬರುವುದು ಯಾವುದೇ ಇರಲಿ, ಇಷ್ಟವೋ ಅನಿಷ್ಟವೋ, ಹಿತವೋ ಅಹಿತವೋ, ಅಂಜದೆ ಅಳುಕದೆ ಅನುಭವಿಸಬೇಕು. ಹೊರಗಿನಿಂದ ಅಪಾಯವನ್ನು ಗಮನಿಸಿದಾಗ ಆಮೆಯು ತನ್ನ ಎಲ್ಲ ಅಂಗಾಂಗಗಳನ್ನು ಸೆಳೆದುಕೊಂಡು ಚಿಪ್ಪಿನಡಿಯಲ್ಲಿ ಮುದುಡಿಕೊಳ್ಳುವಂತೆ ಮಾನವನು ಈ ಪ್ರಪಂಚದಲ್ಲಿ ಇರುವಾಗ ಇಂದ್ರಿಯ ಚಾಪಲ್ಯವನ್ನು ನಿಯಂತ್ರಣದಲ್ಲಿಟ್ಟು ಬದುಕಬೇಕು. ಕಾಮ ಕ್ರೋಧ ವರ್ಜಿತನಾದರೆ ಆತ್ಮಶಾಂತಿ ದೊರಕುತ್ತದೆ. ಸುಖದ ಬೆಳಕನ್ನು ಅವಿವೇಕದ ಕಣ್ಣಿನಿಂದ ಪರೀಕ್ಷಿಸಲಾಗುವುದಿಲ್ಲ. ಮುದಿ ವಯಸ್ಸು ಪ್ರಾಪ್ತಿಯಾದರೂ ಆಶೆಯನ್ನು ಜಯಿಸಲಾಗುವುದಿಲ್ಲ. ಒಮ್ಮೆ ಅದು ನೆಲೆ ನಿಂತರೆ ಎಂದಿಗೂ ಹೊರಹೋಗದೆ ಪ್ರಾಣಾಂತ್ಯದವರೆಗೂ ಇದ್ದೇ ಇರುತ್ತದೆ.
ಯುಧಿಷ್ಠಿರನ ಪ್ರಶ್ನೆ: ಪಿತಾಮಹ, ಸರಿ, ನೀವು ಹೇಳಿದಂತೆ ಕಾಲ ಕಳೆಯುತ್ತಾ ಹೋದ ಹಾಗೆ ವಯಸ್ಸು ಮೀರಿ ಮುದುಕರಾಗುತ್ತಾರೆ. ಮೃತ್ಯುವಿಗೆ ಸಮೀಪವಾದ ನಂತರ ಯಾವ ರೀತಿ ನಡೆದರೆ ಶ್ರೇಯಸ್ಸು? ಭೀಷ್ಮರ ಉತ್ತರ: ಧರ್ಮರಾಯ, ಮೇಧಾವಿ ಎಂಬುವನು ತನ್ನ ತಂದೆಗೆ ತಿಳಿಸಿದ ವಿಚಾರವನ್ನು ನಿನಗೆ ಹೇಳಲಿಚ್ಛಿಸುತ್ತೇನೆ. ಉತ್ತಮ ಕಾರ್ಯಗಳು ಯಾವುದು ಇವೆಯೋ ಅದನ್ನು ಕೂಡಲೇ ಮಾಡಬೇಕು, ವಿಳಂಬಿಸಬಾರದು. ನಾಳೆ ಮಾಡುತ್ತೇವೆ ಎಂದು ಮುಂದುವರಿಸಿದರೆ ನಾಳೆಯವರೆಗೆ ಮೃತ್ಯು ಒಯ್ಯುವುದಿಲ್ಲ ಎನ್ನುವುದಕ್ಕೆ ಯಾವ ನಿಶ್ಚಯ? ಆದುದರಿಂದ ಮಧ್ಯಾಹ್ನ ಮಾಡುವುದನ್ನು ಮುಂಜಾನೆಯೇ ಮಾಡು, ನಾಳೆ ಮಾಡುವುದನ್ನು ಇಂದು ಮಾಡು, ಇಂದು ಮಾಡುವುದನ್ನು ಈಗಲೇ ಮಾಡಿಬಿಡು. ಚಿಕ್ಕ ವಯಸ್ಸಿನಿಂದಲೇ ಧರ್ಮವನ್ನು ಅರಿತುಕೋ, ಧರ್ಮಶೀಲನಾಗಬೇಕು. ವಯಸ್ಸು ಮೀರಿದಂತೆ ಸತಿ ಸುತರೆನ್ನುವ ಅತಿ ಮೋಹದಿಂದ ವರ್ಜ್ಯವಾದುದನ್ನು ಆಚರಿಸಬೇಕಾಗುತ್ತದೆ. ಯುಧಿಷ್ಠಿರನ ಪ್ರಶ್ನೆ: ಸಾಮಾನ್ಯವಾಗಿ ಜನತೆಯಲ್ಲಿ ಬಡವ ಬಲ್ಲಿದರೆನ್ನುವ ಎರಡು ವರ್ಗಗಳಿವೆ. ಈ ಎರಡು ವರ್ಗಗಳಿಗೂ ಸುಖ ದುಃಖಗಳು ಹೇಗೆ ಬರುತ್ತವೆ? ಅವುಗಳ ಸ್ವರೂಪದ ವಿವರವನ್ನು ನಿಮ್ಮಿಂದ ಅಪೇಕ್ಷಿಸುತ್ತೇನೆ ಎಂದನು. ಭೀಷ್ಮರ ಉತ್ತರ: ಧರ್ಮನಂದನ, ಸಾತ್ವಿಕರು ಅರಿಯಲು ಬಯಸುವ ಪ್ರಶ್ನೆಯನ್ನು ನೀನು ಕೇಳುತ್ತಿರುವೆ. ಸುಖವು ದೊರಕಬೇಕಾದರೆ ತ್ಯಾಗಕ್ಕೆ ತಯಾರಾಗಬೇಕು. ತ್ಯಾಗವಿಲ್ಲದೆ ಇಹದಲ್ಲಾಗಲಿ ಪರದಲ್ಲಾಗಲಿ ಸಂತಸವಿಲ್ಲ. ಹೆಚ್ಚೇಕೆ, ತ್ಯಾಗವಿಲ್ಲದಿದ್ದರೆ ನಿರ್ಭಯವಾದ ನಿದ್ರೆಯೂ ಬರಲಾರದು. ಸಕಲವನ್ನು ವರ್ಜಿಸಿದವನಿಗೆ ಸುಖವಿದೆ. ಕೌಪೀನವಂತಹ ಖಲು ಭಾಗ್ಯವಂತಹ. ಶ್ರೀಮಂತನಿಗೆ ಸದಾ ಕಳವಳವು ಅವನ ಜೊತೆ ಇರುತ್ತದೆ. ಧನಾರ್ಜನೆಯಾದ ಕೂಡಲೇ ಲೋಭ, ಕ್ರೋಧ ಇವುಗಳು ಒಂದರ ಹಿಂದೆ ಒಂದು ಬಂದು ಅವನನ್ನು ಅಂಟಿಕೊಳ್ಳುತ್ತದೆ. ಬುದ್ಧಿ ಕೆಡುವುದರೊಂದಿಗೆ ದರ್ಪದ ಲಕ್ಷಣಗಳು ಮೂಡುತ್ತವೆ. ಸಿಡುಕು, ಮೋರೆಗಂಟು, ವಕ್ರನೋಟ, ತುಟಿ ಕಚ್ಚುವುದು, ಕಣ್ಣು ಕೆರಳಿಸುವ ಕಠಿಣ ನುಡಿಗಳನ್ನು ಅಭ್ಯಾಸ ಮಾಡುತ್ತಾನೆ. ರೂಪ, ಧನ, ಕುಲಗೋತ್ರವೆನ್ನುವ ಮದ ಉದ್ಭವಿಸುತ್ತವೆ. ತಾನೊಬ್ಬನೇ ಸಿದ್ಧಪುರುಷನಂತೆ ಭಾವಿಸುತ್ತಾನೆ. ಸಂಪಾದಿಸಿದ ದ್ರವ್ಯವು ನಶಿಸಿದರೆ ಇನ್ನೊಬ್ಬರ ಸೊತ್ತಿಗೆ ಆಸೆಪಟ್ಟು ವಶಪಡಿಸಿಕೊಳ್ಳುತ್ತಾನೆ. ಕೆಲವು ಸಲ ಶಿಕ್ಷೆಗೂ ಗುರಿಯಾಗಬೇಕಾಗುತ್ತದೆ. ಆ ದೃಷ್ಟಿಯಿಂದ ಸಂಪತ್ತು ಶೂನ್ಯವಾದವನು ಸಿರಿವಂತನಿಗಿಂತ ಮೇಲಾಗಿರುತ್ತಾನೆ. ಸುಖ ಬಂದರೆ ಹಾರಾಡಬೇಡ, ಹಿಗ್ಗಬೇಡ, ದುಃಖ ಬಂದರೆ ಕುಗ್ಗಬೇಡ, ಮನನೊಂದು ವೈರಾಗ್ಯವನ್ನು ತಾಳಬೇಡ.
ಯುಧಿಷ್ಠಿರನ ಪ್ರಶ್ನೆ: ಮಾನವನು ಮಹದಾಸೆಯಿಂದ ಬಹಳ ಪ್ರಯತ್ನ ಮಾಡಿದರೂ ಧನ ಸಂಪಾದನೆಯಾಗುವುದಿಲ್ಲ. ಧನವಿಲ್ಲದಿದ್ದರೂ ಏನನ್ನು ಮಾಡಿದಾಗ ಸುಖ ಪ್ರಾಪ್ತಿ ಮಾಡಿಕೊಳ್ಳಬಹುದು? ಭೀಷ್ಮರ ಉತ್ತರ: ಮನುಷ್ಯನು ಸುಖಿಯಾಗಬೇಕಾದರೆ ಕ್ಲೇಶ ಪಡುತ್ತಾ ಇರಬಾರದು. ಸಮತಾಭಾವ, ವೈರಾಗ್ಯ ಇವುಗಳು ಸುಖವನ್ನು ತರುತ್ತವೆ. ಇದಕ್ಕೆ ಒಂದು ಘಟನೆಯನ್ನು ನಿನ್ನ ಮುಂದಿಡುತ್ತೇನೆ. ಮಂಕಿ ಎಂಬ ವಿಪ್ರನಿಗೆ ಧನವಂತನಾಗುವ ಅಪೇಕ್ಷೆ ಬಲವಾಯಿತು. ಕೊನೆಗೆ ಇದ್ದ ಅಲ್ಪ ಸ್ವಲ್ಪ ಸಂಪಾದನೆಯಿಂದ ಎರಡು ಹೋರಿಗಳನ್ನು ಖರೀದಿ ಮಾಡಿದನು. ದಾರಿಯಲ್ಲಿ ಬರುತ್ತಿದ್ದಾಗ ಅವುಗಳು ಮಾರ್ಗದಲ್ಲಿದ್ದ ಒಂದು ಒಂಟೆಯನ್ನು ಕಂಡು ಹೆದರಿದವು. ಒಂಟೆಯು ಅವುಗಳ ಮಧ್ಯಕ್ಕೆ ಹಾರಿ ನಡುವೆ ನಿಂತಿತು. ಆಗ ಆ ಎರಡು ಎತ್ತುಗಳು ಒಂಟೆಯ ಕರ್ಣಾಭರಣಗಳಂತೆ ಶೋಭಿಸಿದವು. ಒಂಟೆಯು ಆ ಎರಡು ಹೋರಿಗಳನ್ನು ಉಪಾಯದಿಂದ ತನ್ನೊಂದಿಗೆ ಒಯ್ಯಿತು. ಆಗ ಆ ಭೂಸುರನು ಮನದಲ್ಲಿ ಹೀಗೆ ಆಲೋಚಿಸಿದನು: ಪ್ರಾಪ್ತಿ ಇಲ್ಲದಿದ್ದರೆ ಯಾವುದನ್ನು ಮಾಡಿದರೂ ಪ್ರಯೋಜನವಿಲ್ಲ. ಅಪ್ರಾಪ್ತವಾದುದಕ್ಕೆ ಪರಿತಪಿಸಿ ಆಯುಷ್ಯಹರಣ ಮಾಡಬಾರದು. ದೈವೇಚ್ಛೆಯ ಮೇಲೆ ಹಠ ಸಾಧಿಸಬಾರದು. ಪುರುಷ ಪ್ರಯತ್ನವು ಅಗತ್ಯವಾದರೂ ಅದು ದೈವದ ಅಧೀನವಾಗಿಯೇ ಇರುತ್ತದೆ. ಆದುದರಿಂದ ಸುಖವಿರಬೇಕಾದರೆ ವೈರಾಗ್ಯವು ಅಗತ್ಯವಿರುತ್ತದೆ. ತನ್ನ ಎಲ್ಲ ಇಷ್ಟಗಳನ್ನು ಸಿದ್ಧಿಸಿಕೊಂಡವನು ಈವರೆಗೆ ಯಾರೂ ಇಲ್ಲ. ಆದರೆ ಮನುಷ್ಯನು ಜೀವದಿಂದಿರುವವರೆಗೆ ಆಸೆಯನ್ನು ಬೆಳೆಸುತ್ತಾನೆ. ಆಸೆಗೆ ವಶನಾದರೆ ದುಃಖ ಪ್ರಾಪ್ತಿಯಾಗುತ್ತದೆ. ಅದನ್ನು ತ್ಯಜಿಸಿದಷ್ಟು ಸುಖವಿರುತ್ತದೆ. ಒಬ್ಬಾತನು ನಿಶ್ಚಿಂತನಾಗಿದ್ದು ಮರಣಾನಂತರ ಹೇಗೆ ಸದ್ಗತಿಯನ್ನು ಪಡೆಯಬಹುದು ಎನ್ನುವುದನ್ನು ವಿವರಿಸುತ್ತೇನೆ. ಹಿಂದೆ ಪ್ರಹ್ಲಾದನು ಒಬ್ಬ ವಿಪ್ರನೊಡನೆ ನಿಶ್ಚಿಂತೆಯಿಂದ ಇರಲು ಹೇಗೆ ಶಕ್ಯ ಎಂದು ಪ್ರಶ್ನಿಸಿದನು. ಆಗ ಅವನು, ಪ್ರಹ್ಲಾದ, ಭೂಮಿಯಲ್ಲಿರುವ ಎಲ್ಲ ಚರಾಚರ ಪ್ರಾಣಿಗಳು ಜನಿಸುತ್ತವೆ, ಜೀವಿಸುತ್ತವೆ ಮತ್ತು ಮೃತ್ಯು ಹೊಂದುತ್ತವೆ. ಇದಕ್ಕಾಗಿ ಸಂತಸವಾಗಲಿ ವ್ಯಥೆ ಪಡುವುದಾಗಲಿ ಅನಗತ್ಯ. ಇದು ಪ್ರಕೃತಿ ಸ್ವಭಾವ. ಪ್ರತಿಯೊಂದು ಪ್ರಾಣಿಯೂ ತನ್ನ ಸ್ವಭಾವ ಗುಣಕ್ಕೆ ಸರಿಯಾಗಿ ವರ್ತಿಸುತ್ತದೆ. ಒಮ್ಮೆ ಜೊತೆಯಾಗಿರುವುದು ಬೇರೆಯಾಗಲೇಬೇಕು. ಮಿಶ್ರಣವಾದದ್ದು ಕರಗಬೇಕು. ಸ್ಥಾವರವಾಗಲಿ ಜಂಗಮವಾಗಲಿ ಖೇಚರ ಜಲಚರವಾಗಲಿ ಎಲ್ಲದಕ್ಕೂ ನಾಶವು ಕಟ್ಟಿಟ್ಟ ಬುತ್ತಿ. ಆಕಾಶದಿಂದ ಮಹಾನಕ್ಷತ್ರಗಳು ಬೀಳುವುದನ್ನು ಕಾಣುತ್ತೇವೆ. ಉಲ್ಕಾಪಾತವಾಗುತ್ತದೆ. ಮೃತ್ಯುವಶವಾಗುವುದನ್ನು ಸ್ವಾಭಾವಿಕವಾಗಿ ಪರಿಗಣಿಸಬೇಕು. ನಾನು ಮಾಡುತ್ತಿರುವುದು ಅಜಗರ ವ್ರತವಾಗಿದೆ. ದೊರಕಿದರೆ ತಿನ್ನುತ್ತೇನೆ, ಇಲ್ಲದಿದ್ದರೆ ಉಪವಾಸ ಇರುತ್ತೇನೆ. ಮಂಚವಾಗಲಿ, ಉಪ್ಪರಿಗೆಯಾಗಲಿ, ನೆಲವಾಗಲಿ, ಹಾಸಿಗೆಯಾಗಲಿ ಯಾವುದು ನನ್ನ ಪಾಲಿಗೆ ಲಭಿಸಿದೆಯೋ ಅದರಲ್ಲಿ ಮಲಗುತ್ತೇನೆ. ತಾನಾಗಿ ಬಂದ ಭೋಗ್ಯ ವಸ್ತುವನ್ನು ತ್ಯಜಿಸುವುದಿಲ್ಲ, ಲಭಿಸದಿರುವುದಕ್ಕೆ ತಲೆ ಕೆಡಿಸಿಕೊಳ್ಳುವುದಿಲ್ಲ. ಮೃಷ್ಟಾನ್ನ ಸಿಕ್ಕಿದರೆ ಉಣ್ಣುತ್ತೇನೆ, ಇಲ್ಲದಿದ್ದರೆ ನೀರು ಕುಡಿದು ನಿದ್ರಿಸುತ್ತೇನೆ. ಈ ರೀತಿಯ ಸಮಭಾವದಿಂದ ಬದುಕುತ್ತೇನೆ. ಇದು ನನಗೆ ನಿಶ್ಚಿಂತೆಯನ್ನು ತಂದಿದೆ, ತರುತ್ತದೆ. ರಾಗ, ದ್ವೇಷ, ಲೋಭ, ಭಯ, ಚಿಂತೆ, ಮೋಹ ಬಿಟ್ಟು ಅಜಗರ ವ್ರತವನ್ನು ಆಚರಿಸುವವನಿಗೆ ಜೀವನ ನಿಶ್ಚಿಂತೆಯಿಂದ ಕೂಡಿರುತ್ತದೆ. ಯುಧಿಷ್ಠಿರನ ಪ್ರಶ್ನೆ: ಮನುಷ್ಯನು ಮುಖ್ಯವಾಗಿ ಯಾವುದನ್ನು ಅವಲಂಬಿಸಿರಬೇಕು? ಕರ್ಮವೇ, ಸಿರಿವಂತಿಕೆಯೇ, ವಿವೇಕವೇ? ಭೀಷ್ಮರ ಉತ್ತರ: ಧರ್ಮರಾಯ, ಕರ್ಮ, ಸಿರಿವಂತಿಕೆ, ವಿವೇಕ ಈ ಮೂರರಲ್ಲಿ ಶ್ರೇಷ್ಠವಾದದ್ದು ವಿವೇಕ. ಇದರಿಂದಲೇ ಪರಮಲಾಭ. ಇಂದ್ರನು ಕಾಶ್ಯಪನಿಗೆ ಸೂಚಿಸಿದ ವಿಚಾರಧಾರೆಯನ್ನು ನಿನ್ನ ಅವಗಾಹನೆಗೆ ತರುತ್ತೇನೆ. ಒಬ್ಬ ಶ್ರೀಮಂತನಾದ ವೈಶ್ಯನು ರಥದಲ್ಲಿ ವೇಗವಾಗಿ ಹೋಗುತ್ತಿದ್ದಾಗ ಕಾಶ್ಯಪನೆಂಬ ಋಷಿ ಪುತ್ರನು ಆ ಮಾರ್ಗವಾಗಿ ಪಯಣಿಸುತ್ತಿದ್ದನು. ಅಕಸ್ಮಾತ್ತಾಗಿ ಆ ತೇರಿನೆಡೆಗೆ ಋಷಿಪುತ್ರನು ಬಿದ್ದು ಬಹಳ ಸಂಕಟ ಪಡುತ್ತಿದ್ದನು. ಆಗಲಿ, ಈ ಜೀವನದಿಂದ ಆಗುವುದಾದರೂ ಏನಿದೆ, ಇಲ್ಲಿಯೇ ಸಾಯುತ್ತೇನೆ ಎಂದು ತನ್ನನ್ನು ತಾನು ಸಂತೈಸಿಕೊಂಡನು. ಇದನ್ನೆಲ್ಲವನ್ನೂ ಮನೋದೃಷ್ಟಿಯಿಂದ ತಿಳಿದು ಸುರೇಂದ್ರನು ನರಿಯ ರೂಪವನ್ನು ತಾಳಿ ಋಷಿಪುತ್ರನಿಗೆ ವಿವೇಕವನ್ನು ಬೋಧಿಸಿದನು. ಜೀವರಾಶಿಗಳಲ್ಲಿ ಮನುಷ್ಯ ಜನ್ಮವು ಅತಿ ದುರ್ಲಭವಾಗಿರುವುದಾಗಿ ಶಾಸ್ತ್ರಗಳು ಸಾರುತ್ತವೆ. ಅದರಲ್ಲೂ ನೀನು ಉತ್ತಮ ಬ್ರಾಹ್ಮಣ ಕುಲದಲ್ಲಿ ಜನಿಸಿದವನು. ಶ್ರೋತ್ರಿಯನಾಗಿ ಇರುವ ನೀನು ಸಾಯುವುದಕ್ಕೆ ಮನ ಮಾಡಬಾರದು. ರೂಪ ಯೌವನ ಹುಟ್ಟಿದ ವಿಪ್ರಕುಲದಲ್ಲಿ ನಿನಗೆ ಅಭಿಮಾನವಿಲ್ಲದಂತೆ ತೋರುತ್ತದೆ. ನಿನ್ನ ಸುಖಕ್ಕೆ ಯಾವುದೂ ಕಮ್ಮಿಯಾಗಲಿಲ್ಲ. ಜ್ಞಾನಿಯಾದ ನಿನಗೆ ಲೋಕದಲ್ಲಿ ಗೌರವವಿದೆ. ನಾನಾದರೂ ಹಿಂದಿನ ಜನ್ಮದಲ್ಲಿ ತರ್ಕ ಪಂಡಿತನಾಗಿದ್ದೆ. ಅತಿಯಾಗಿ ತರ್ಕಿಸುತ್ತಾ ಎಲ್ಲವನ್ನೂ ಸಂದೇಹ ದೃಷ್ಟಿಯಿಂದ ನೋಡಿ ಮೂರ್ಖನಾಗಿ ವರ್ತಿಸಿದುದರಿಂದ ಈ ಜಂಬೂಕ ಜನ್ಮ ಬಂದಿತು. ಇನ್ನೊಮ್ಮೆ ಮಾನವನಾಗಿ ಹುಟ್ಟಿದರೆ ಖಂಡಿತವಾಗಿ ಯಜ್ಞಾದಿ ಸತ್ಕರ್ಮಗಳಲ್ಲಿ ನಿರತನಾಗಿ ವಿವೇಕದಿಂದ ಬಾಳಲು ಯತ್ನಿಸುತ್ತೇನೆ.
ಕಾಶ್ಯಪನಿಗೆ ಈ ನರಿಯು ಇಷ್ಟು ಬುದ್ಧಿವಂತನಾಗಿ ಉಪದೇಶಿಸುವುದು ಹೇಗೆ, ಈ ಕುಶಲತೆ ಎಲ್ಲಿಂದ ಬಂದಿರಬಹುದು ಎಂದು ತನ್ನ ಜ್ಞಾನದೃಷ್ಟಿಯಿಂದ ಶೋಧಿಸಿದನು. ಕೂಡಲೇ ಈತನು ಸ್ವರ್ಗಾಧಿಪತಿಯಾದ ದೇವೇಂದ್ರನೆಂಬ ಅರಿವಾಯಿತು. ಅವನಿಗೆ ಗೌರವ ತೋರಿಸಿ ಅಪ್ಪಣೆಯನ್ನು ಪಡೆದು ತನ್ನ ಸ್ವಗೃಹಕ್ಕೆ ತೆರಳಿದನು. ಧರ್ಮರಾಯನ ಪ್ರಶ್ನೆ. ಪಿತಾಮಹ, ತಮ್ಮಿಂದ ಹಲವಾರು ಪ್ರಾಮುಖ್ಯ ವಿಚಾರಗಳನ್ನು ಕಲಿತುಕೊಂಡೆ. ಯಜ್ಞ, ದಾನ, ತಪಸ್ಸು, ಗುರು ಶುಶ್ರೂಷೆ ಎಂಬ ಸತ್ಕರ್ಮಗಳನ್ನು ಮಾಡಿದರೆ ಯಾವ ಫಲವಿದೆ? ಭೀಷ್ಮರ ಉತ್ತರ. ಪ್ರಾಚೀನ ಕರ್ಮವು ಮನುಷ್ಯನನ್ನು ಹಿಂಬಾಲಿಸುತ್ತದೆ. ಹುಟ್ಟಿನಿಂದ ಸಾಯುವವರೆಗೆ ಒಂದಲ್ಲ ಒಂದು ರೀತಿಯ ಕಾರ್ಯವನ್ನು ಮಾನವನು ಎಸಗುತ್ತಿರುತ್ತಾನೆ. ಸಾವಿರಾರು ಹಸುಗಳ ಸಮೂಹದಲ್ಲಿಯೂ ಕರು ತನ್ನ ತಾಯಿಯನ್ನು ಗುರುತಿಸುವಂತೆ ಅವನವನು ಮಾಡಿದ ಕರ್ಮ ಅವನನ್ನು ಹಿಂಬಾಲಿಸುತ್ತದೆ. ಇದು ಬದಲಾಗದು. ಕರ್ಮವು ಮನುಷ್ಯನನ್ನು ನೆರಳಿನಂತೆ ಹಿಂಬಾಲಿಸುತ್ತದೆ. ಮಲಗಿದರೆ ಅವನೊಂದಿಗೆ ಮಲಗುತ್ತದೆ, ಬಿದ್ದರೆ ಬೀಳುತ್ತದೆ, ಕುಳಿತುಕೊಂಡರೆ ಕುಳಿತುಕೊಳ್ಳುತ್ತದೆ, ಓಡಿದರೆ ಅವನೊಂದಿಗೆ ಓಡುತ್ತದೆ. ಧರ್ಮನಂದನ, ನೋಡು, ಮಲಿನವಾದ ಬಟ್ಟೆಗಳ ಕೊಳೆ ಹೋಗಬೇಕಾದರೆ ಅವುಗಳನ್ನು ಒಗೆಯಬೇಕು. ಹಾಗೆಯೇ ನಾವು ಸತ್ಕರ್ಮಗಳನ್ನು ಮಾಡಿದರೆ ಪಾಪ ಕಳೆದು ಹೋಗಿ ಇಷ್ಟಾರ್ಥಗಳು ದೊರಕುತ್ತವೆ. ಆದುದರಿಂದ ಉತ್ತಮ ಫಲಕ್ಕಾಗಿ ಯಜ್ಞ, ದಾನ, ತಪಸ್ಸು, ಗುರುಸೇವೆಯಲ್ಲಿ ನಿರತನಾಗಬೇಕು. ಯುಧಿಷ್ಠಿರನ ಪ್ರಶ್ನೆ. ಈ ಕಣ್ಣು ಮುಚ್ಚಾಲೆಯಂತಿರುವ ಪ್ರಪಂಚದಲ್ಲಿ ಚರಾಚರ ಜೀವಿಗಳು ಜೀವಿಸುತ್ತವೆ. ಜೀವಿಗಳಿಗೆ ಆಧಾರವಾದ ಈ ಪ್ರಪಂಚ ಹೇಗೆ ಸೃಷ್ಟಿಯಾಯಿತು? ಒಂದು ವೇಳೆ ನಾಶವಾದಾಗ ಯಾವ ಸ್ಥಿತಿಯನ್ನು ಹೊಂದಬಹುದು? ಭೀಷ್ಮರ ಉತ್ತರ. ಧರ್ಮಜ, ಈ ಪ್ರಶ್ನೆಗಳಿಂದ ನಾನು ನಿನ್ನಲ್ಲಿ ಗಾಢವಾಗಿ ಅಡಗಿರುವ ಕುತೂಹಲವನ್ನು ಅರ್ಥವಿಸಿಕೊಂಡಿದ್ದೇನೆ. ಇದು ಖಂಡಿತವಾಗಿ ಆನಂದದ ವಿಚಾರ. ಪರಬ್ರಹ್ಮದಿಂದ ಆಕಾಶ, ವಾಯು, ಅದರಿಂದ ತೇಜಸ್ಸು, ತೇಜಸ್ಸಿನಿಂದ ನೀರು ಮತ್ತು ಪ್ರಕೃತಿ ಹೀಗೆ ಸೃಷ್ಟಿಯಾಗಿದ್ದು, ಪ್ರಳಯ ಕಾಲದಲ್ಲಿ ಪ್ರಕೃತಿ ನೀರಿನಲ್ಲಿ ಲೀನವಾಗುತ್ತದೆ. ನೀರು ತೇಜಸ್ಸಿನಲ್ಲಿ, ತೇಜಸ್ಸು ವಾಯುವಿನಲ್ಲಿ, ಆ ವಾಯು ಆಕಾಶಕ್ಕೆ ಹಿಂತಿರುಗುತ್ತದೆ. ಆಕಾಶದಿಂದ ಭಾವಿ ಪರ ಅಥವಾ ಅಕ್ಷರದಲ್ಲಿ ಐಕ್ಯವಾಗುತ್ತದೆ. ಅಕ್ಷರವು ವಾಸನಾತೀತವಾಗಿದೆ. ಅದಕ್ಕೆ ಉಷ್ಣವಿಲ್ಲ, ಶೀತವಿಲ್ಲ, ಮೃದುವಿಲ್ಲ, ಹರಿತವಿಲ್ಲ, ಹುಳಿ ಸಿಹಿ ಎಲ್ಲ. ಪರಬ್ರಹ್ಮವು ಇವೆಲ್ಲವನ್ನು ಮೀರಿ ಇದೆ. ನಮ್ಮಲ್ಲಿರುವ ಕಿವಿ, ಚರ್ಮ, ಕಣ್ಣು, ನಾಲಿಗೆ, ಮೂಗು ಶಬ್ದ, ಸ್ಪರ್ಶ, ರೂಪ, ರಸ, ಗಂಧವನ್ನು ಗ್ರಹಿಸಬಲ್ಲದು. ಆಧ್ಯಾತ್ಮವನ್ನರಿತಿರುವವರು ಮಾತ್ರ ಈ ರಸನೇಂದ್ರಿಯಗಳ ಹಿಂದೆ ಇರುವುದನ್ನು ಅನುಭವಿಸಬಹುದು. ವಿಷಯ ಸುಖವು ಇಂದ್ರಿಯಗಳಿಂದ ನಿರ್ಲೇಪವಾದಾಗ ಪರಬ್ರಹ್ಮ ಶಕ್ತಿಯ ಅರಿವಾಗುತ್ತದೆ. ಪಂಚೇಂದ್ರಿಯಗಳೆಂಬ ದೀಪಗಳು ಜ್ಞಾನಾಗ್ನಿಯಿಂದ ಬೆಳಗಿದಾಗ ನಮ್ಮ ಸುತ್ತಮುತ್ತಲಿರುವ ವಸ್ತುಗಳ ದರ್ಶನವಾಗುತ್ತವೆ. ಧರ್ಮಜ, ರಾಜನಿಗೆ ಮಂತ್ರಿಯ ಸಹಾಯ ಹೇಗೆ ಅಗತ್ಯವಿದೆಯೋ ಹಾಗೆಯೇ ಈ ಆತ್ಮಕ್ಕೆ ಪಂಚೇಂದ್ರಿಯಗಳ ಅವಶ್ಯವಿದೆ. ಆತ್ಮವು ಪಂಚೇಂದ್ರಿಯಗಳಿಗೆ ಅರಿವನ್ನು ಕೊಡುತ್ತದೆ. ಶರೀರವನ್ನು ಕೇವಲ ಸೀಳಿದ ಮಾತ್ರಕ್ಕೆ ಏನೂ ದೃಷ್ಟಿಸಲಾಗದು. ಸೌದೆಯನ್ನು ತುಂಡು ಮಾಡಿದಾಗ ಬೆಂಕಿ ಗೋಚರಿಸುವುದಿಲ್ಲ. ಆದರೆ ಕಟ್ಟಿಗೆಯಲ್ಲಿ ಅಡಕವಾಗಿರುವ ಅಗ್ನಿಯು ಒಂದಕ್ಕೆ ಒಂದು ತಿಕ್ಕಲ್ಪಟ್ಟಾಗ ಹೊರಬರುತ್ತದೆ. ಅಂತೆಯೇ ಜೀವನು ಶರೀರದಲ್ಲಿದ್ದರೂ ಯೋಗ ಬಲದಿಂದ ಪರಮಾತ್ಮನನ್ನು ಗ್ರಹಿಸಬಹುದು. ನಮಗೆ ಆತ್ಮವನ್ನು ನೋಡಲಾಗುವುದಿಲ್ಲ, ಮುಟ್ಟಲಾಗುವುದಿಲ್ಲ. ಆದರೆ ಅದು ಜಗತ್ತನ್ನು ನೋಡಬಲ್ಲದು, ಮುಟ್ಟಬಲ್ಲದು. ಧಗಧಗನೆ ಉರಿಯುವ ಅಗ್ನಿಗೆ ಒಂದು ಚೆಂಡನ್ನು ಎಸೆದರೆ ಸ್ವಲ್ಪ ಹೊತ್ತಿನಲ್ಲಿ ಆ ಚೆಂಡು ಬೆಂಕಿಯ ಚೆಂಡಿನಂತೆ ತೋರುತ್ತದೆ. ಅದೇ ರೀತಿ ಆತ್ಮವು ಶರೀರದಲ್ಲಿ ನೆಲೆಸಿದಾಗ ಶರೀರದಂತೆ ಕಾಣುತ್ತದೆ. ಇನ್ನು ಬೇರೆ ದೇಹವನ್ನು ಪ್ರವೇಶಿಸಿದಾಗ ಆ ರೂಪದಂತೆ ಭಾಸವಾಗುತ್ತದೆ. ಪ್ರವಾಹದಲ್ಲಿ ಮೀನು ಮುಂದುವರೆಯುವಂತೆ ಈ ಜನ್ಮದಲ್ಲಿ ಮಾಡಿದ ಶುಭಾಶುಭ ಕರ್ಮಗಳು ಮನಸ್ಸಿನಲ್ಲಿ ಲೀನವಾಗಿ ಹೊಸ ದೇಹವನ್ನು ಪ್ರವೇಶಿಸುತ್ತದೆ. ವಿದ್ವಾಂಸನಿಗೆ ಈ ಪ್ರಭೇದಗಳ ಮನವರಿಕೆಯಾಗಬಹುದು. ಯುಧಿಷ್ಠಿರನ ಪ್ರಶ್ನೆ: ಯಾವುದನ್ನು ಕೂಡಲಪೇಕ್ಷಿಸಿದರೆ ಹಿಂತಿರುಗಿ ಬರಲಾರೆವೋ ಆ ಅಕ್ಷರವು ಯಾವುದು? ಎಲ್ಲಿಂದ ಹಿಂತಿರುಗಿ ಬರಬಹುದೋ ಆ ಅಕ್ಷರವು ಯಾವುದು? ಭೀಷ್ಮರ ಉತ್ತರ: ಕರಾಲ, ಜನಕ, ವಸಿಷ್ಠ ಇವರ ಸಂವಾದದಿಂದ ಆರಿಸಿಕೊಂಡಿದ್ದು. ಈ ಜಗತ್ತಿನ ನಾಶವು ಶತಸಿದ್ಧವಾಗಿದೆ. ಆದುದರಿಂದ ಇದು ಕ್ಷರವಾಗಿದೆ. ಭೂತ, ವರ್ತಮಾನ, ಭವಿಷ್ಯತ್ ಈ ಮೂರು ಕಾಲಗಳಲ್ಲಿಯೂ ಲಯವಾಗದೇ ಇರುವುದು ಅಕ್ಷರವೆನಿಸುತ್ತದೆ. ಅದು ರೂಪಾತೀತವಾಗಿದೆ ಮತ್ತು ಮೊದಲಾಗಿ ಮಹತ್ ತತ್ವವನ್ನು ಸೃಷ್ಟಿಸುತ್ತದೆ. ಅದರಿಂದ ಅಹಂಕಾರ, ಸೂಕ್ಷ್ಮಭೂತಗಳು, ಜ್ಞಾನೇಂದ್ರಿಯಗಳು, ಕರ್ಮೇಂದ್ರಿಯಗಳು, ಮನಸ್ಸು ಮುಂತಾದವು ಉತ್ಪತ್ತಿಯಾಗುತ್ತವೆ. ಜಗತ್ತು 24 ತತ್ವದಿಂದ ಕೂಡಿರುತ್ತದೆ. ಅದರ ಮೇಲಿರುವ 25ನೇ ತತ್ವವೇ ಅಕ್ಷರ. ಪರಮಾತ್ಮ ತತ್ವವು ಸ್ವತಂತ್ರವಾಗಿದ್ದು ಇನ್ನಿತರ ಜೀವಗಳೆಲ್ಲವೂ ಅಸ್ವತಂತ್ರವಾಗಿವೆ. ಯುಧಿಷ್ಠಿರನ ಪ್ರಶ್ನೆ: ಸಾಂಖ್ಯಕ್ಕೂ ಮತ್ತು ಯೋಗಕ್ಕೂ ವ್ಯತ್ಯಾಸವಿದೆಯೇ ಪಿತಾಮಹ? ಅದನ್ನು ವಿವರಿಸಿ.
ಭೀಷ್ಮರ ಉತ್ತರ: ನಾನು ಸಾಂಖ್ಯ ಮತ್ತು ಯೋಗ ಈ ಎರಡನ್ನೂ ಒಪ್ಪುತ್ತೇನೆ. ಸಾಂಖ್ಯಕ್ಕೆ ಆಧಾರವು ಶಾಸ್ತ್ರವಾಗಿರುತ್ತದೆ. ಯೋಗಕ್ಕೆ ಆಧಾರ ಅನುಭವವಾಗಿರುತ್ತದೆ. ಶಾಸ್ತ್ರ ಪ್ರಕಾರ ಅನುಸರಿಸಿದರೆ ಇವೆರಡರಿಂದಲೂ ಸದ್ಗತಿ ದೊರಕುತ್ತದೆ. ಶೌಚ, ಭೂತದಯೆ, ವ್ರತಾನುಷ್ಠಾನ ಇವು ಎರಡರಲ್ಲಿಯೂ ಇವೆ. ದರ್ಶನವು ಬೇರೆ ಬೇರೆಯಾಗಿರುತ್ತದೆ. ಲೌಕಿಕದಲ್ಲಿ ವೈರಾಗ್ಯವನ್ನು ತೋರಿಸಿ ಭಗವಂತನಲ್ಲಿ ಭಕ್ತಿಯನ್ನು ತೋರಿದರೆ ಮೋಕ್ಷ ಲಭಿಸುತ್ತದೆ ಎಂದು ಶಾಸ್ತ್ರ ಸಿದ್ಧಾಂತವಾಗಿದೆ. ಯೋಗಿ ಆಗಿದ್ದು ಅರಿಷಡ್ವರ್ಗಗಳನ್ನು ಜಯಿಸಿ ಮೋಕ್ಷ ಪಡೆಯಬಹುದೆಂದು ಯೋಗದ ಸಿದ್ಧಾಂತ. ಯೋಗ ಬಲವನ್ನು ಸಾಧಿಸಲಾಗದವನು ಜಲದೊಳಗೆ ಮತ್ಸ್ಯಗಳಂತೆ ಬಂಧಿಸಲ್ಪಟ್ಟು ಸಾಯುತ್ತಾನೆ. ಅಗ್ನಿ ಪ್ರಜ್ವಲಿಸುವಾಗ ಹೆಚ್ಚು ಸೌದೆಗಳನ್ನು ಒಲೆಗೆ ತುರುಕಿದರೆ ಬೆಂಕಿ ನಂದಿ ಹೋಗುತ್ತದೆ. ಅದೇ ಪ್ರಬಲವಾಗಿ ಉರಿದಾಗ ಸೌದೆಯೂ ಗಾಳಿಯೂ ಸೇರಿದರೆ ಊರಿಗೆ ಊರೇ ಸುಡಲ್ಪಡುತ್ತದೆ. ಪ್ರವಾಹದ ವೇಗಕ್ಕೆ ಕಸ ಕಡ್ಡಿಗಳು ಸಿಲುಕಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಒಯ್ಯಲ್ಪಡುತ್ತದೆ. ಜೀವನು ವಿಷಯ ಬಲಕ್ಕೆ ಒಳಗಾದರೆ ಎಲ್ಲಿಂದ ಎಲ್ಲಿಗೋ ಒಯ್ಯಲ್ಪಡುತ್ತಾನೆ. ಎಂತಹ ಪ್ರವಾಹದಲ್ಲಿಯೂ ಆನೆಯು ಸ್ಥಿರವಾಗಿ ನಿಲ್ಲುವಂತೆ ಯೋಗಿಯು ವಿಷಯ ವಾಸನೆಗಳ ಮಧ್ಯೆ ಇದ್ದರೂ ಅದರಿಂದ ಮೀರಿ ಅಚಲವಾಗಿ ನೀಡಬಲ್ಲನು. ಆತ್ಮನು ಸೂಕ್ಷ್ಮವಾಗಿ ನೆತ್ತಿ, ಕಣ್ಣು, ಕಿವಿ, ಮೂಗು, ಕಂಠ, ಎದೆ, ಹೃದಯ ಇವುಗಳಲ್ಲಿ ಸೂಕ್ಷ್ಮವಾಗಿದ್ದು ವಿಷಯವನ್ನು ಅನುಭವಿಸುವನು. ಯೋಗಿಯು ಈ ಪಸರಿದ ಆತ್ಮನನ್ನು ಆತ್ಮನಲ್ಲಿ ಐಕ್ಯಗೊಳಿಸಿ ಬೆಟ್ಟದಷ್ಟಿರುವ ಕರ್ಮಗಳನ್ನು ಸುಟ್ಟು ಉತ್ತಮ ಯೋಗದಲ್ಲಿದ್ದು ಇಷ್ಟ ಬಂದಾಗ ಮೋಕ್ಷ ಪಡೆಯುತ್ತಾನೆ. ಯುಧಿಷ್ಠಿರನ ಪ್ರಶ್ನೆ: ಪಿತಾಮಹ, ನನ್ನ ಮನಸ್ಸಿನ ಇನ್ನೊಂದು ಸಂಶಯವನ್ನು ಪರಿಹರಿಸುವಿರಾ? ಗೃಹಸ್ಥಾಶ್ರಮವನ್ನು ಬಿಟ್ಟು ಪೂರ್ವದಲ್ಲಿ ಯಾವುದಾದರೂ ರಾಜನು ಸಿದ್ಧಿಯನ್ನು ಪಡೆದಿರುವನೇ? ಅವನು ಪಡೆದ ಮೋಕ್ಷದ ಸ್ವರೂಪ ಏನಿರಬಹುದು? ಭೀಷ್ಮರ ಉತ್ತರ: ಜಿತೇಂದ್ರಿಯನಾಗಿ ವೇದವನ್ನು, ಮೋಕ್ಷಧರ್ಮವನ್ನು, ರಾಜಧರ್ಮವನ್ನು ಅಭ್ಯಾಸ ಮಾಡಿ ಧರ್ಮಧ್ವಜನಾಗಿ ಪ್ರಸಿದ್ಧನಾಗಿದ್ದ ಜನಕನು ಮಿಥಿಲಾ ಪಟ್ಟಣದಲ್ಲಿ ಅರಸನಾಗಿದ್ದನು. ಸುಲಭೆ ಎಂಬ ಓರ್ವ ಸನ್ಯಾಸಿಯು ಆ ರಾಜನನ್ನು ಪರೀಕ್ಷಿಸುವ ಉದ್ದೇಶದಿಂದ ವೇಷ ಮಾರ್ಪಡಿಸಿ ಅವನಲ್ಲಿಗೆ ಹೋದಳು. ಜನಕರಾಜನು ಕ್ಷಣದೊಳಗೆ ಮಾತ್ರದಲ್ಲಿ ಅವಳ ನಿಜ ಸ್ವರೂಪದ ಮನವರಿಕೆಯಾಗಿ ಬೋಧನೆಯನ್ನಿತ್ತನು. ಕರ್ಮಲೇಪನದಿಂದಾಗಿ ಮನುಷ್ಯನಿಗೆ ಮರುಜನ್ಮ ಪ್ರಾಪ್ತಿಯಾಗುತ್ತದೆ. ಹುರಿದ ಬೀಜವನ್ನು ಮಣ್ಣಿನೊಳಗೆ ಹಾಕಿದರೂ ಮೊಳೆಯುವುದಿಲ್ಲ. ಅದಕ್ಕೆ ಕಾರಣ ಇಷ್ಟೇ, ಹುರಿದ ಬೀಜವು ಮೊಳೆಯಬಹುದಾದ ತನ್ನ ಪದಾರ್ಥವನ್ನು ಕಳೆದುಕೊಂಡಿದೆ. ಅದಕ್ಕೆ ನೀರಿನಿಂದ ಕೂಡಿದ ಮಣ್ಣಿನ ಸ್ಪರ್ಶವಾದರೂ ಅದರಲ್ಲಿ ಮಾರ್ಪಾಡು ಆಗುವುದಿಲ್ಲ. ಆದರೆ ಇತರ ಬೀಜಗಳು ಕರ್ಮಲೇಪನ ಇರುವ ಮಾನವನಂತಿರುತ್ತದೆ.
ಅದು ಇನ್ನೊಮ್ಮೆ ಮೊಳೆಯುತ್ತದೆ. ನನ್ನ ಮಟ್ಟಿಗೆ ಹೇಳುವುದಾದರೆ ಎಡ ತೋಳನ್ನು ಕತ್ತೆತ್ತುವವನಾಗಲಿ, ಬಲ ತೋಳಿಗೆ ಗಂಧ ಲೇಪಿಸುವವನಾಗಲಿ ಇಬ್ಬರೂ ಒಂದೇ ಆಗಿರುತ್ತಾರೆ. ನಾನು ಯಾವುದೇ ಪ್ರಯೋಜನವನ್ನು ಯಾರಿಂದಲೂ ಅಪೇಕ್ಷಿಸುವುದಿಲ್ಲ. ಚಿನ್ನವಾಗಲಿ ಕಲ್ಲಾಗಲಿ ಮಣ್ಣಿನ ಹೆಂಟೆಯಾಗಲಿ ಒಂದೇ ತೆರನಾಗಿರುತ್ತದೆ. ಸನ್ಯಾಸಿಗಳು ರಾಜ್ಯವಾಳುವುದಿಲ್ಲ, ಆದರೆ ನಾನು ರಾಜ್ಯವಾಳಿದ್ದೇನೆ ಎನ್ನುವುದಷ್ಟೇ ವ್ಯತ್ಯಾಸ. ಮೋಕ್ಷಕ್ಕೆ ಸಾಧನವಾದ ಕರ್ಮವನ್ನಾಗಲಿ ಜ್ಞಾನವನ್ನಾಗಲಿ ಅಭ್ಯಸಿಸದೆ ನನ್ನ ಗುರುಗಳಾದ ಪಂಚಶಿಖನ ಉಪದೇಶದಂತೆ ಈ ನಿಷ್ಠೆಯನ್ನು ಅಂಗೀಕರಿಸಿದ್ದೇನೆ. ತ್ರಿದಂಡವನ್ನು ಹಿಡಿದಿರುವ ಸನ್ಯಾಸಿಗೆ ಜ್ಞಾನವು ಮೋಕ್ಷ ತರುವುದಾದರೆ ಜ್ಞಾನಛತ್ರ ಹಿಡಿದುಕೊಂಡ ಭೂಪತಿಗೆ ಯಾಕೆ ಲಭ್ಯವಾಗಬಾರದು? ಗೃಹಸ್ಥಾಶ್ರಮದಲ್ಲಿ ದೋಷವಿದೆಯೆಂದು ಇನ್ನೊಂದನ್ನು ಆಶ್ರಯಿಸಿದರೆ ಆ ಹೊಸ ಆಶ್ರಮದ ಸಂಘದೋಷ ಬರಬಹುದು. ಮೋಕ್ಷಕ್ಕೆ ಕೇವಲ ಕಾವಿ ಬಟ್ಟೆ, ಬೋಳುತಲೆ, ಕಮಂಡಲ, ತ್ರಿದಂಡ ಈ ಉಪಕರಣಗಳು ಸಾಲದು. ಹೊರಗಿನ ಪರಿಕರಗಳಿದ್ದರೂ ಮೋಕ್ಷ ಲಭಿಸಬೇಕಾದರೆ ಜ್ಞಾನ ಬೇಕು. ರಾಜನಾಗಲಿ ಅಥವಾ ಸನ್ಯಾಸಿಯಾಗಲಿ ಕೇವಲ ಉಪಕರಣ ಅಥವಾ ಚಿಹ್ನೆಗಳಂತಿದ್ದು ಈ ಸಂಕೇತಗಳು ಬಾಹ್ಯ ದೃಷ್ಟಿಯಿಂದ ಬೇಕಾಗುತ್ತವೆ. ಯಾವುದಾದರೂ ನಮ್ಮ ಜೊತೆ ಇದ್ದ ಕೂಡಲೇ ಬಂಧನ ಇರಬೇಕೆಂದಿಲ್ಲ. ವಸ್ತುರಹಿತನಾಗಿದ್ದರೆ ಬಂಧನವಿಲ್ಲ ಎಂದರ್ಥವಲ್ಲ. ನನ್ನಂಥವರಿಗೆ ಬಾಹ್ಯ ಉಪಕರಣಗಳು ಏನೇನೂ ಪರಿಣಾಮವನ್ನು ಬೀರಲಾರದು. ಧರ್ಮ ಅರ್ಥ ಕಾರ್ಯಗಳಲ್ಲಿಯೂ ರಾಜ್ಯಭಾರದಲ್ಲಿಯೂ ನಾನು ಇರುವುದು ನಿಜವಾದರೂ ತ್ಯಾಗದ ಕತ್ತಿಯನ್ನು ವೈರಾಗ್ಯದ ಕಲ್ಲಿನ ಮೇಲೆ ಉಜ್ಜಿ ಹರಿತ ಮಾಡಿಕೊಂಡು ಈ ಲೌಕಿಕ ತೆರೆಯಿಂದ ಬಂಧ ಮುಕ್ತನಾಗಿದ್ದೇನೆ. ಆದುದರಿಂದ ನಾನು ಅರಮನೆಯಲ್ಲಿ ಅರಸನಾದರೂ ಗುರಿ ಇಟ್ಟುಕೊಂಡಿರುವ ಮೋಕ್ಷದ ದಾರಿಗೆ ಅದು ಅಡ್ಡವಾಗಲಾರದು. ಜನಕನ ಶ್ರೇಷ್ಠ ಪ್ರವಚನವನ್ನು ಭೀಷ್ಮಾಚಾರ್ಯರು ಪುನರುಚ್ಚರಿಸಿದಾಗ ಧರ್ಮರಾಯನು ತುಸು ಸಂತಸಪಟ್ಟನು. ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮುಂದುವರೆಸೋಣ. ಧನ್ಯವಾದಗಳು.